Edens News ನಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್, ಮಧ್ಯಂತರ ಬೇಲ್ನಲ್ಲಿರುವ ದರ್ಶನ್ಗೆ ಸಂಕಷ್ಟ ಎದುರಾಗ್ತಾ ಇದೆ. ನಟ ದರ್ಶನ್ ಮಧ್ಯಂತರ ಜಾಮೀನಿಗೆ ಕತ್ತರಿ ಬೀಳುತ್ತಾ ಎಂಬ ಪ್ರಶ್ನೆ ಈಗ ಹುಟ್ಟುತ್ತಾ ಇರುವಂತದ್ದು. ಜಾಮೀನು ರದ್ದು ಕೋರಿ ಅರ್ಜಿಯನ್ನ ಸಲ್ಲಿಸಲು ಖಾಕಿ ರೆಡಿಯಾಗಿರುವಂತದ್ದು. ಆಪರೇಷನ್ಗಾಗಿ ಮಧ್ಯಂತರ ಜಾಮೀನನ್ನ ಏನು ಪಡೆದಿದ್ರು. ಈಗ ಆಪರೇಷನ್ ಅಗತ್ಯವೆಂದು ವೈದ್ಯರು ಹೇಳಿದ್ರು ನಟ ದರ್ಶನ್ ಒಪ್ತಾ ಇಲ್ಲ. ಹೈಕೋರ್ಟ್ಗೆ ಸಲ್ಲಿಸಿರುವ ದಾಖಲೆಗಳಲ್ಲೂ ಸ್ಪಷ್ಟ ಮಾಹಿತಿ ಇಲ್ಲ. ಇನ್ನು ಸುಪ್ರೀಂನಲ್ಲಿ ಅರ್ಜಿ ಬರುವಷ್ಟರಲ್ಲಿ ಆಪರೇಷನ್ ಆಗಬೇಕು ಎಂಬುದಾಗಿ, ಇನ್ನು ಆಪರೇಷನ್ ಆಗದಿದ್ರೆ ಮಧ್ಯಂತರ ಜಾಮೀನು ರದ್ದಾಗುವ ಸಾಧ್ಯತೆ ಇದೆ. ಆಪರೇಷನ್ ಮಾಡಿಸಬೇಕಾದ ಸಂಕಷ್ಟಕ್ಕೆ ನಟ ದರ್ಶನ್ ಈಗ ಸಿಲುಕಿಕೊಂಡಿರುವಂತದ್ದು. ಸೋಮವಾರ ಸುಪ್ರೀಂಗೆ ಮೇಲ್ಮನವಿ ಸಲ್ಲಿಕೆಯ ಸಾಧ್ಯತೆ ಇದೆ ಎಂಬುದಾಗಿ ಕಂಡು ಬರ್ತಾ ಇರುವಂತದ್ದು. ಇನ್ನು ಮೇಲ್ಮನವಿ ಅರ್ಜಿಯನ್ನ ಈಗಾಗಲೇ ಎಸ್ಪಿಪಿ ಸಲ್ಲಿಸಲು ರೆಡಿಯಾಗಿದ್ದಾರೆ. ಮಧ್ಯಂತರ ಬೇಲ್ನಲ್ಲಿರುವ ನಟ ದರ್ಶನ್ಗೆ ಈಗ ಒಂದು ರೀತಿಯಲ್ಲಿ ಸಂಕಷ್ಟ ಕಂಡು ಬರ್ತಾ ಇದೆ. ನಟ ದರ್ಶನ್ ಮಧ್ಯಂತರ ಒಂದು ರೀತಿಯಲ್ಲಿ ಕತ್ತರಿ ಬೀಳ್ತಾ ಇದೆ ಎಂಬುದಾಗಿ ಮಾಹಿತಿಗಳು ಸಿಗ್ತಾ ಇರುವಂತದ್ದು. ಜಾಮೀನು ರದ್ದು ಕೋರಿ ಅರ್ಜಿಯನ್ನ ಸಲ್ಲಿಸಲು ಖಾಕಿ ಈಗಾಗಲೇ ನಿರ್ಧಾರವನ್ನ ಮಾಡಲಾಗಿದೆ. ಆಪರೇಷನ್ಗಾಗಿ ಮಧ್ಯಂತರ ಜಾಮೀನನ್ನ ನಟ ದರ್ಶನ್ ಪಡೆದಿದ್ರು. ಆಪರೇಷನ್ ಅಗತ್ಯವೆಂದ್ರು ವೈದ್ಯರು ಹೇಳಿದ್ರು. ಇನ್ನು ನಟ ದರ್ಶನ್ ಒಪ್ಪಿರ್ಲಿಲ್ಲ. ಈಗ ಹೈಕೋರ್ಟ್ಗೆ ಸಲ್ಲಿಸಿರುವ ದಾಖಲೆಗಳಲ್ಲೂ ಕೂಡ ಸ್ಪಷ್ಟ ಮಾಹಿತಿಗಳು ಸಿಗ್ತಾ ಇಲ್ಲ. ಇದರಿಂದ ಸುಪ್ರೀಂನಲ್ಲಿ ಅರ್ಜಿ ಬರುವಷ್ಟರಲ್ಲಿ ಆಪರೇಷನ್ ಆಗಿರ್ಲೇಬೇಕು. ಆಪರೇಷನ್ ಆಗದಿದ್ರೆ ಮಧ್ಯಂತರ ಜಾಮೀನನ್ನ ರದ್ದು ಮಾಡಲಾಗುತ್ತೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಒಂದು ರೀತಿಯಲ್ಲಿ ಆಪರೇಷನ್ ಮಾಡಿಸಬೇಕಾದ ಸಂಕಷ್ಟಕ್ಕೆ ನಟ ದರ್ಶನ್ ಈಗಾಗಲೇ ಸಿಲುಕಿಕೊಂಡಿರುವಂತದ್ದು. ಸೋಮವಾರ ಸುಪ್ರೀಂಗೆ ಮೇಲ್ಮನವಿಯ ಸಲ್ಲಿಕೆಯ ಸಾಧ್ಯತೆ ಇದೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ನು ಈಗಾಗಲೇ ಮೇಲ್ಮನವಿಯನ್ನ ಎಸ್ಪಿಪಿ ಪ್ರಸನ್ನ ಕುಮಾರ್ ಅವರು ಇನ್ನು ಸಿದ್ಧಪಡಿಸಿರುವಂತದ್ದು. ಇನ್ನು ಸೋಮವಾರ ಮೇಲ್ಮನವಿಯನ್ನ ನೀಡುವಂತಹ ಸಾಧ್ಯತೆ ಇದೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಎಸ್, ಮಧ್ಯಂತರ ಬೇಲ್ನಲ್ಲಿರುವ ದರ್ಶನ್ಗೆ ಸಂಕಷ್ಟ ಎದುರಾಗಿದ್ದು, ದರ್ಶನ್ ಮಧ್ಯಂತರ ಜಾಮೀನಿಗೆ ಕತ್ತರಿ ಬೀಳುವ ಸಾಧ್ಯತೆ ಇದೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಜಾಮೀನನ್ನ ರದ್ದು ಕೋರಿ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಲು ಪೊಲೀಸರು ನಿರ್ಧಾರವನ್ನ ಮಾಡಿದ್ದಾರೆ. ಆಪರೇಷನ್ಗಾಗಿ ನಟ ದರ್ಶನ್ ಮಧ್ಯಂತರ ಜಾಮೀನನ್ನ ಪಡೆದಿದ್ರು. ಆಪರೇಷನ್ ಅಗತ್ಯವೆಂದು ವೈದ್ಯರು ಕೂಡ ಹೇಳಿದ್ರು ಕೂಡ ದರ್ಶನ್ ಒಪ್ತಾ ಇರಲಿಲ್ಲ. ಇನ್ನು ಹೈಕೋರ್ಟ್ಗೆ ಸಲ್ಲಿಸಿರುವ ದಾಖಲೆಗಳಲ್ಲೂ ಕೂಡ ಯಾವುದೇ ರೀತಿಯ ಸ್ಪಷ್ಟ ಮಾಹಿತಿಗಳು ಲಭ್ಯವಾಗ್ತಾ ಇಲ್ಲ. ಇದರಿಂದ ಸುಪ್ರೀಂನಲ್ಲಿ ಅರ್ಜಿ ಬರುವಷ್ಟರಲ್ಲಿ ಆಪರೇಷನ್ ಆಗಲೇಬೇಕಾಗಿರುವಂತಹ ಪರಿಸ್ಥಿತಿ ಈಗ ನಟ ದರ್ಶನ್ಗೆ ಎದುರಾಗಿರುವಂತದ್ದು. ಆಪರೇಷನ್ ಆಗದಿದ್ರೆ ಮಧ್ಯಂತರ ಜಾಮೀನನ್ನ ಕೂಡ ಸಾಧ್ಯತೆಗಳಿವೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಇದರ ಹಿನ್ನೆಲೆಯಲ್ಲಿ ಆಪರೇಷನ್ ಮಾಡಿಸಲೇಬೇಕಾಗಿರುವಂತಹ ಸಂಕಷ್ಟಕ್ಕೆ ನಟ ದರ್ಶನ್ ಸಿಲುಕಿಕೊಂಡಿರುವಂತದ್ದು. ಇನ್ನು ಸೋಮವಾರ ಸುಪ್ರೀಂಗೆ ಮೇಲ್ಮನವಿಯನ್ನ ನಟ ದರ್ಶನ್ ಸಲ್ಲಿಸುವ ಸಾಧ್ಯತೆಗಳಿವೆ. ಇನ್ನು ಎಸ್ಪಿಪಿ ಪ್ರಸನ್ನ ಕುಮಾರ್ ಮೇಲ್ಮನವಿಯ ಅರ್ಜಿಯನ್ನ ಈಗಾಗಲೇ ಸಿದ್ಧಪಡಿಸಿದ್ದಾರೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಎಸ್, ಮಧ್ಯಂತರ ಬೇಲ್ನಲ್ಲಿರುವ ನಟ ದರ್ಶನ್ಗೆ ಒಂದು ರೀತಿಯಲ್ಲಿ ಸಂಕಷ್ಟ ಎದುರಾಗಿರುವಂತದ್ದು. ನಟ ದರ್ಶನ್ ಮಧ್ಯಂತರ ಜಾಮೀನಿಗೆ ಒಂದು ರೀತಿಯಲ್ಲಿ ಕತ್ತರಿ ಬೀಳುವ ಸಾಧ್ಯತೆ ಇದೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಜಾಮೀನು ರದ್ದನ್ನ ಕೋರಿ ಅರ್ಜಿಯನ್ನ ಸಲ್ಲಿಸಲು ಈಗಾಗಲೇ ಖಾಕಿ ಪಡೆ ಒಂದು ರೀತಿಯಲ್ಲಿ ನಿರ್ಧಾರವಾಗಿದೆ. ಆಪರೇಷನ್ಗಾಗಿ ಮಧ್ಯಂತರ ಜಾಮೀನನ್ನ ಪಡೆದಿದ್ದ ನಟ ದರ್ಶನ್ ಈಗ ಆಪರೇಷನ್ ಅಗತ್ಯವೆಂದು ವೈದ್ಯರು ಕೂಡ ಹೇಳಿದ್ರು. ಒಂದು ರೀತಿಯಲ್ಲಿ ನಟ ದರ್ಶನ್ ಒಪ್ತಾ ಇರ್ಲಿಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಗಳನ್ನ ಈಡನ್ಸ್ ನ್ಯೂಸ್ ಕೂಡ ನೀಡ್ತಾನೆ ಬಂದಿತ್ತು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಈಡನ್ಸ್ ನ್ಯೂಸ್ ನಲ್ಲಿ ಲಭ್ಯವಾಗ್ತಾ ಇದೆ. ಎಸ್, ಆಸ್ಪತ್ರೆಯಲ್ಲಿರುವ ನಟ ದರ್ಶನ್ಗೆ ಮತ್ತೆ ಟೆನ್ಷನ್ ಹೆಚ್ಚಾಗ್ತಾ ಇದೆ. 16 ದಿನಗಳಿಂದ ಬಿಜಿಎಸ್ ಆಸ್ಪತ್ರೆಯಲ್ಲಿರುವ ನಟ ದರ್ಶನ್ಗೆ ಒಂದು ರೀತಿಯಲ್ಲಿ ಟೆನ್ಷನ್ ಈಗ ಮತ್ತೆ ಹೆಚ್ಚಾಗ್ತಾ ಇರುವಂತದ್ದು. ಸೋಮವಾರ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಲು ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಎಸ್, ಇನ್ನು ಆಸ್ಪತ್ರೆಯಿಂದಲೇ ವಕೀಲರ ಮೊರೆ ಹೋದ ನಟ ದರ್ಶನ್ ಒಂದು ರೀತಿಯಲ್ಲಿ ಆಸ್ಪತ್ರೆಯಿಂದಲೇ ವಿಚಾರಗಳನ್ನ ವಕೀಲರ ಜೊತೆಗೆ ಡಿಸ್ಕಸ್ ಮಾಡಿರುವಂತದ್ದು. ಇನ್ನು ಮೇಲ್ಮನವಿಯ ವಕೀಲರ ಜೊತೆ ಕೂಡ ಇನ್ನು ವಕೀಲರು ಹಾಗೂ ವಿಜಯ್ ಕೂಡ ದರ್ಶನ್ ಚರ್ಚೆಯನ್ನ ನಡೆಸಿರುವಂತದ್ದು. ಫಿಸಿಯೋಥೆರಪಿಯ ಬಗ್ಗೆಯೂ ಕೂಡ ವರದಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಒಂದು ರೀತಿಯಲ್ಲಿ ಆಸ್ಪತ್ರೆಯಲ್ಲಿರುವ ನಟ ದರ್ಶನ್ಗೆ ಈಗ ಮತ್ತೆ ಟೆನ್ಷನ್ ಹೆಚ್ಚಾಗ್ತಾ ಇರುವಂತದ್ದು. 16 ದಿನಗಳಿಂದ ಬಿಜಿಎಸ್ ಆಸ್ಪತ್ರೆಯಲ್ಲಿರುವ ನಟ ದರ್ಶನ್ಗೆ ಈಗ ಸೋಮವಾರ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಲು ಒಂದು ರೀತಿಯ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಆಸ್ಪತ್ರೆಯಿಂದಲೇ ವಕೀಲರ ಮೊರೆ ಏನು ನಟ ದರ್ಶನ್ ಹೋಗಿರುವಂತದ್ದು. ಇನ್ನು ಮೇಲ್ಮನವಿಯ ವಿಚಾರವನ್ನ ತಿಳಿದು ದರ್ಶನ್ಗೆ ಫುಲ್ ಟೆನ್ಷನ್ ಆಗ್ತಾ ಇದೆ ಎಂಬುದಾಗಿ ಕೂಡ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ವಕೀಲರು ಹಾಗೂ ವಿಜಯಲಕ್ಷ್ಮಿ ಜೊತೆ ಕೂಡ ನಟ ದರ್ಶನ್ ಏನು ಈಗಾಗಲೇ ಚರ್ಚೆಗಳನ್ನ ಕೂಡ ಮಾಡಿರುವಂತದ್ದು. ಫಿಸಿಯೋಥೆರಪಿ ಬಗ್ಗೆಯೂ ಕೂಡ ವೈದ್ಯರು ವೈದ್ಯರ ಜೊತೆಗೂ ಕೂಡ ಒಂದು ರೀತಿಯಲ್ಲಿ ಫಿಸಿಯೋಥೆರಪಿ ಮಾಡಬೇಕು ಎಂಬುದಾಗಿ ಕೂಡ ಚರ್ಚೆಯನ್ನ ನಡೆಸಿರುವಂತದ್ದು. ಈ ಒಂದು ಚರ್ಚೆಯ ಕುರಿತು ಈಗ ವರದಿಯನ್ನು ಕೂಡ ಸಲ್ಲಿಕೆ ಮಾಡಲಾಗಿದೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಒಂದು ರೀತಿಯಲ್ಲಿ ನಟ ಈಗ ಮತ್ತೆ ಸಂಕಷ್ಟ ಎದುರಾಗಿರುವಂತದ್ದು. ನಟ ದರ್ಶನ್ ಮಧ್ಯಂತರ ಜಾಮೀನಿಗೆ ಒಂದು ರೀತಿಯಲ್ಲಿ ಕತ್ತರಿ ಬೀಳುತ್ತಾ ಎಂಬ ಪ್ರಶ್ನೆ ಈಗ ಮೂಡ್ತಾ ಇರುವಂತದ್ದು. ಇನ್ನು ನಟ ದರ್ಶನ್ ಹೊರಗಡೆ ಬಂದು ಸುಮಾರು 16-17 ದಿನಗಳ ಆಗ್ತಾ ಬಂತು. ಇಲ್ಲಿಯವರೆಗೂ ಆಪರೇಷನ್ ಬಗ್ಗೆ ಒಂದು ಮಾತು ಕೂಡ ಆಡ್ತಾ ಇರ್ಲಿಲ್ಲ. ನಟ ದರ್ಶನ್ಗೂ ಕೂಡ ಏನು ಈ ಒಂದು ಆಪರೇಷನ್ ಬಗ್ಗೆ ಅಥವಾ ಸರ್ಜರಿ ಶಸ್ತ್ರಚಿಕಿತ್ಸೆಯ ಬಗ್ಗೆ ಇಂಟ್ರೆಸ್ಟ್ ಇರ್ಲಿಲ್ಲ. ಇದರಿಂದ ತಮ್ಮ ಮುಂದಿನ ಏನು ಚಲನಚಿತ್ರ ಒಂದು ರೀತಿಯಲ್ಲಿ ಸರಿಯಾಗಿ ಹೋಗಲ್ಲ, ನಾನು ಮುಂದೆ ಸ್ಟಂಟ್ಸ್ ಗಳನ್ನ ಮಾಡ್ಬೇಕಾಗತ್ತೆ, ಈ ಶಸ್ತ್ರಚಿಕಿತ್ಸೆ ಎಲ್ಲೋ ಒಂದು ಕಡೆ ಒಂದು ರೀತಿಯಲ್ಲಿ ಒಳ್ಳೇದಲ್ಲ ಎಂಬ ಒಂದು ದೃಷ್ಟಿಕೋನದಲ್ಲಿ ನಟ ದರ್ಶನ್ ಅವರು ಯೋಚನೆ ಮಾಡ್ತಾ ಇದ್ರು. ಇದಕ್ಕೆ ಸಂಬಂಧಪಟ್ಟಂತೆ ನಟ ದರ್ಶನ್ ಅವರ ಧರ್ಮಪತ್ನಿ ಏನು ವಿಜಯಲಕ್ಷ್ಮಿ ಅವರು ಕೂಡ ಸಾಕಷ್ಟು ಬಾರಿ ನಟ ದರ್ಶನ್ ಅವರ ಮನವೊಲಿಸಲು ಕೂಡ ಪ್ರಯತ್ನಿಸ್ತಿದ್ರು. ಈಗ 16 ದಿನಗಳಾದ್ರೂ ಕೂಡ ಯಾವುದೇ ರೀತಿಯ ಒಂದು ಆಪರೇಷನ್ ಮಾತು ಕೇಳಿ ಬರ್ತಾ ಇಲ್ಲ, ಸರ್ಜರಿಯ ಮಾತು ಕೇಳಿ ಬರ್ತಾ ಇಲ್ಲ ಎಂಬುದಾಗಿ ಈಗ ಹೈಕೋರ್ಟ್ಗೂ ಕೂಡ ಸರಿಯಾಗಿ ವರದಿಯನ್ನ ಸಲ್ಲಿಕೆ ಮಾಡ್ಲಾಗ್ತಾ ಇಲ್ಲ ಎಂಬ ಕಾರಣಕ್ಕಾಗಿ ಈಗ ಸುಪ್ರೀಂ ಕೋರ್ಟ್ ಮೊರೆ ಏನು ಖಾಕಿ ಪಡೆ ಹೋಗುತ್ತೆ ಎಂಬುದಾಗಿ ಕೂಡ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಮಧ್ಯಂತರ ಬೇಲ್ನಲ್ಲಿರುವ ನಟ ದರ್ಶನ್ ಮತ್ತೆ ಸಂಕಷ್ಟ ಎದುರಾಗಿರುವಂತದ್ದು. ದರ್ಶನ್ ಮಧ್ಯಂತರ ಜಾಮೀನು ಒಂದು ರೀತಿಯಲ್ಲಿ ಈಗ ಮೂಡ್ತಾ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಿ ವರದಿಗಾರ ಚಂದ್ರು ಜಾಯಿನ್ ಆಗಿದ್ದಾರೆ. ಎಸ್ ಚಂದ್ರು, ಇನ್ನು 16 ದಿನಗಳಿಂದ ನಟ ದರ್ಶನ್ ಅವರು ಆಸ್ಪತ್ರೆಯಲ್ಲಿದ್ದಾರೆ, ಫಿಸಿಯೋಥೆರಪಿಗಳನ್ನ ತೆಗೆದುಕೊಳ್ತಾ ಇದ್ದಾರೆ ಎಂಬುದಾಗಿ ನಟ ದರ್ಶನ್ ಜಾಮೀನಿಗೆ ಒಂದು ರೀತಿಯಲ್ಲಿ ಕತ್ತರಿ ಬೀಳುತ್ತೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಅಮಿತ್, ಈ ಒಂದು ಏನ್ ನಟ ದರ್ಶನ್ ರವರ ಏನು ಕೊಲೆ ಕೇಸ್ನಲ್ಲಿ ಈಗಾಗಲೇ ಏನು ಮಧ್ಯಂತರ ಬೇಲನ್ನ ಏನೋ ದರ್ಶನ್ ರವರು ತೆಗೆದುಕೊಂಡಿರ್ತಕ್ಕಂಥದ್ದು. ಈಗ ನಟ ದರ್ಶನ್ ರವರು ಬೇಲನ್ನ ತೆಗೆದುಕೊಂಡು ಹೋಗ್ಬೇಕಾದ್ರೆ ನಮ್ಗೆ ಏನೋ ಬೆನ್ನು ನೋವಿದೆ, ಒಂದಷ್ಟು ಆಪರೇಷನ್ಗಳಾಗ್ಬೇಕು, ಆ ಆಪರೇಷನ್ ಆ ಬೇಲ್ ಬೇಕಾಗತ್ತೆ ಅಂತ ಒಂದು ರೀತಿಯ ಮಧ್ಯಂತರ ಜಾಮೀನನ್ನ ತೆಗೆದುಕೊಂಡಿರ್ತಕ್ಕಂಥದ್ದು.
ಆದರೆ ಇದುವರೆಗೂ ಏನೋ ಬೇಲ್ ಆದ ಏನೋ ನಟ ದರ್ಶನ್ ರವರು ಆಚೆ ಬಂದ 14-15 ದಿನಗಳಿಂದ ಯಾವುದೇ ರೀತಿಯ ಆಪರೇಷನ್ ಆಗದೆ ಇರತಕ್ಕಂಥ ಒಂದು ರೀತಿ ಪ್ರಶ್ನೆಯನ್ನ ಮೂಡಿರ್ತಕ್ಕಂಥದ್ದು.
ಹ್ಮ್
ಸೊ ಆ ಒಂದು ವಿಚಾರದಲ್ಲಿ ಏನೋ ಸೋಮವಾರ ಸುಪ್ರೀಂ ಕೋರ್ಟ್ಗೆ ಏನೋ SPP Prasanna Kumar ಅವರು ಮೇಲ್ಮನವಿಯನ್ನ ಸಲ್ಲಿಸ್ತಕ್ಕಂಥವ್ರು. ನಟ ದರ್ಶನ್ ರವರಿಗೆ ಈಗಾಗಲೇ ಏನು ನೀಡ್ತಕ್ಕಂಥ ಏನು ಜಾಮೀನನ್ನ ಏನು ರದ್ದು ಮಾಡ್ಲಿಕ್ಕೆ ಈಗಾಗಲೇ SPP Prasanna Kumar ಮೇಲ್ಮನವಿಯನ್ನ ಸಲ್ಲಿಸ್ತಾ ಇರ್ತಕ್ಕಂತಾರೆ. ಆದ್ರೆ ಆ ಒಂದು ಉದ್ದೇಶ ಏನಪ್ಪಾ ಅಂತಂದ್ರೆ, ಈಗಾಗಲೇ ಏನೋ ಬೇಲನ್ನ ತೆಗೆದುಕೊಂಡಿರ್ತಕ್ಕಂಥ ನಟ ದರ್ಶನ್ ರವರು ತಮ್ಮ ಏನು ಬೆನ್ನು ನೋವಿನ ಕಾರಣವನ್ನು ನೀಡಿ ನಮಗೆ ಆಪರೇಷನ್ ಅವಶ್ಯಕತೆ ಇದೆ, ನಮಗೆ ವೈದ್ಯಕೀಯ ಸಲಹೆಗಳನ್ನು ನೀಡಬೇಕಾಗಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಒಂದು ವಿಚಾರ ತಕ್ಕಂತ ಸಂದರ್ಭದಲ್ಲಿ ನಾವು ಆಪರೇಷನ್ ಮಾಡಬೇಕಾಗಿದೆ ಅಂತ ಒಂದು ರೀತಿ ತೆಗೆದುಕೊಂಡಿದ್ದಾರೆ. ಅವ್ರಿಗೂ ಯಾವುದೇ ರೀತಿ ಆಪರೇಷನ್ ಆಗಿರ್ಬೋದು, ಯಾವುದೇ ರೀತಿಯ ಸ್ಪಂದನೆ ನೀಡ್ತಿಲ್ಲ.
ಹ್ಮ್ ಹೌದು.
ಒಂದ್ ರೀತಿ ಒಪ್ಕೊಂಡು ಅದೇ ಇಲ್ಲಿ ಊಹಾಪೋಹಗಳು ಸುಮಾರು ಓಡಾಡ್ತಿದೆ. ಆದ್ರೆ ಯಾವುದೇ ರೀತಿಯ ಅಧಿಕೃತವಾಗಿ ಮಾಹಿತಿಯನ್ನ ಯಾವ ವೈದ್ಯರಾಗಿರ್ಬೋದು ಅಥವಾ ದರ್ಶನ್ ಅವರ ಕುಟುಂಬಗಳು ಯಾವುದೇ ರೀತಿಯ ಮನವಿಯನ್ನ ಏನೋ ಮಾಹಿತಿಯನ್ನ ನೀಡತಕ್ಕಂಥ ಇಲ್ಲಿ ಪ್ರತ್ಯೇಕವಾಗಿ ಕಾಣಿಸ್ತಿದೆ ಅಂತ ಹೇಳ್ಬೋದಾಗಿದೆ ಅಮಿತ್.
ಹ್ಮ್ ಎಸ್, ಏನು ಜಾಮೀನು ರದ್ದನ್ನ ಕೋರಿ ಈಗಾಗಲೇ ಒಂದು ರೀತಿಯಲ್ಲಿ ಪೊಲೀಸರು ಕೂಡ ಅರ್ಜಿಯನ್ನ ಸಲ್ಲಿಸಲು ರೆಡಿ ಆಗಿರುವಂತದ್ದು, ಈಗಾಗಲೇ ನಿರ್ಧಾರವನ್ನ ಕೂಡ ಮಾಡಲಾಗಿದೆ ಇರುವಂತದ್ದು. ಇದ್ರ ಬಗ್ಗೆ ಹೇಳೋದಾದ್ರೆ ಏನಿದೆ ಹೆಚ್ಚಿನ ಮಾಹಿತಿ ಚಂದ್ರು?
ಅಮಿತ್, ಈ ಒಂದು ವಿಚಾರದಲ್ಲಿ ಏನೋ ಆಪರೇಷನ್ ಮಧ್ಯಂತರ ಜಾಮೀನು ನೀಡ್ತಕ್ಕಂಥ ದರ್ಶನ್ ರವರಿಗೆ ಇನ್ ಕೇಸ್ ಏನೋ ಆಪರೇಷನ್ ಆಗ್ಲಿಲ್ಲ ಅಂತಂದ್ರೆ ಏನೋ SPP ಏನು ಪ್ರಸನ್ನ ಕುಮಾರ್ ಏನ್ ನೀಡ್ತಕ್ಕಂಥ ಮೇಲ್ಮನವಿಯಲ್ಲಿ ಸುಪ್ರೀಂ ಕೋರ್ಟ್ ಅವರು ನೀಡ್ತಕ್ಕಂಥ ಏನು SPP Prasanna Kumar ನೀಡ್ತಕ್ಕಂಥ ಯಾವ ಎಲ್ಲ ವಿಚಾರಗಳು ಏನೋ ಸಾಬೀತಾದ್ರೆ ನಟ ದರ್ಶನ್ ರವರಿಗೆ ನೀಡ್ತಕ್ಕಂಥ ಏನೋ ಜಾಮೀನು ಏನೋ ರದ್ದಾಗಿರುವ ಎಲ್ಲ ಚಾನ್ಸಸ್ ಇರ್ತದೆ.
ಹ್ಮ್ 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 ಹ್ಮ್
ಈ ಒಂದು ಮೇಲ್ಮನವಿ ಸ್ವಲ್ಪ ಸುಪ್ರೀಂ ಕೋರ್ಟ್ ನೀಡುವ ಏನೋ ಅರ್ಜಿಯನ್ನ ವಿಚಾರಣೆ ಮಾಡೋಕ್ಕಿಂತ ಮುಂಚೆ ದರ್ಶನ್ ರವರಿಗೆ ಆಪರೇಷನ್ ಆದ್ರೆ ಮಾತ್ರ ಅವರಿಗೆ ಏನು ಮಧ್ಯಂತರ ಏನೋ ಜಾಮೀನು ಮುಂದುವರಿಯುವ ಸಾಧ್ಯತೆ ಹೆಚ್ಚಾಗಿದೆ. ಇನ್ ಕೇಸ್ ಅವ್ರಿಗೆ ಏನಾದ್ರು ಸಹ ಆಪರೇಷನ್ ಆಗಿಲ್ಲ ಅನ್ನೋ ಒಂದು ಸಂದರ್ಭದಲ್ಲಿ ಆ ನಟ ದರ್ಶನ್ ರವರಿಗೆ ನೀಡತಕ್ಕಂಥ ಜಾಮೀನು ರದ್ದಾಗುವ ಎಲ್ಲ ಸಾಧ್ಯತೆಗಳು ಇದೆ ಅಂತಾನೆ ಹೇಳ್ಬೋದಾಗಿದೆ ಅಮಿತ್.
ಓಕೆ. ಹ್ಮ್ ಎಸ್, ಒಂದು ರೀತಿಯಲ್ಲಿ ನೋಡೋದಾದ್ರೆ ಎಲ್ಲೋ ಒಂದ್ ಕಡೆ ಲೇಟ್ ಆಗಿ ಆಪರೇಷನ್ ಅಥವಾ ಸರ್ಜರಿಯನ್ನ ಮಾಡ್ಕೊಳ್ಳೋದ್ರಿಂದ ಈ ಒಂದು ಜಾಮೀನು ಅವಧಿ ಏನು ಮಧ್ಯಂತರ ಜಾಮೀನು ಅವಧಿ ಎಕ್ಸ್ಟೆಂಡ್ ಆಗುತ್ತೆ, ಆ ಒಂದು ಕಾರಣದಿಂದ ಈ ರೀತಿ ಏನಾದ್ರೂ ಪ್ಲಾನ್ ಮಾಡಿರ್ಬೋದು ಅಂತ ಏನಾದ್ರೂ ಅನ್ಸುತ್ತಾ ಚಂದ್ರು?
ಖಂಡಿತವಾಗ್ಲೂ ಅಮಿತ್, ಈ ಒಂದು ವಿಚಾರವನ್ನ ನಾವು ಪರಿಗಣನೆ ತೆಗೆದುಕೊಂಡಾಗ ಅವರು ಆ ಏನೋ ಆ ಜೈಲಿ ಏನೋ ಕಾರಾಗೃಹದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ತಮಗೆ ತುಂಬಾ ಏನೋ ತೊಂದರೆ ಇದೆ, ತುಂಬಾ ಬೆನ್ನೋವಿದೆ, ಆಲ್ಮೋಸ್ಟ್ ಕಾಲಿನ ತುಂಬಾ ಸೆಳೆತವಿದೆ.
ಹ್ಮ್ ಹ್ಮ್
ನಮ್ಗೆ ಇನ್ ಕೇಸ್ ಏನಾದ್ರು ಅವ್ರಿಗೆ 2-3 ದಿನಗಳ ಏನೋ ಅವ್ರಿಗೆ ಆಪರೇಷನ್ ಆಗ್ಲಿಲ್ಲ ಅಂದ್ರೆ ಅವ್ರಿಗೆ ಏನೋ ಸ್ಟ್ರೋಕ್ ಹೊಡೆಯುವ ಸಾಧ್ಯತೆಗಳಿದಾವೆ ಅಂತ ಅನ್ನುವ ವಿವಾದದಲ್ಲಿ ಏನೋ ವಾದವನ್ನ ಮಂಡನೆ ಮಾಡಿದ್ರು.
ಹ್ಮ್ ಹೌದು. ಹ್ಮ್
ಆದ್ರೆ ಕಳೆದ ದರ್ಶನ್ ರವರು ಬಿಡುಗಡೆಯಾದ ಇದು ಮಧ್ಯಂತರ ಜಾಮೀನು ತೆಗೆದುಕೊಂಡು ಆಚೆ ಬಂದಂತಹ 14-15 ದಿನಗಳಿಂದಲೂ ಯಾವುದೇ ರೀತಿ ಆಪರೇಷನ್ ಮಾಡ್ಲಿಲ್ಲ.
ಹ್ಮ್
ಕೇವಲ ಏನು ಚಿಕಿತ್ಸೆಯನ್ನ ನೀಡ್ತಾ ಇದೀವಿ ಅನ್ನುವ ಒಂದು ಮಾಹಿತಿ ಬರ್ತಿದೆ ವಿನಃ ಆಪರೇಷನ್ ಅನ್ನೋ ಒಂದು ವಿಚಾರವನ್ನ ಎಲ್ಲೂ ಕೂಡ ವೈದ್ಯರಾಗಿರ್ಬೋದು ಎಲ್ಲೂ ಕೂಡ ಆಚೆ ಬರ್ಲಿಲ್ಲ.
ಓಕೆ. ಹ್ಮ್
ಈ ಒಂದು ವಿಚಾರದಲ್ಲಿ ಒಂದ್ ರೀತಿ ಏನು ಜೈಲಿಂದ ಆಚೆ ಬರ್ಲಿಕ್ಕೆ ಮಾತ್ರನೇ ಏನೋ ಈ ಒಂದು ವಿವಾದ ಏನೋ ವಿಚಾರವನ್ನ ಮುಂದಿಟ್ರ ಅನ್ನೋದು ಇಲ್ಲಿ ಪ್ರಶ್ನೆ ಕಾಡ್ತಿದೆ ಅನ್ನೋದು ಹೇಳ್ಬೋದಾಗಿದೆ ಅಮಿತ್.
ಎಸ್, ಇನ್ನೊಂದು ಕಡೆ ನೋಡೋದಾದ್ರೆ ಚಂದ್ರು, ಇನ್ನು ಸಾಕಷ್ಟು ಬಾರಿ ನಟ ದರ್ಶನ್ ಅವರು ಕೂಡ ಹೇಳ್ತಾನೆ ಇದ್ರು, ನನ್ಗೆ ಸರ್ಜರಿ ಬೇಡ, ಫಿಸಿಯೋಥೆರಪಿಯಿಂದನೇ ವಾಸಿಯಾಗುತ್ತೆ, ವಾಸಿ ಮಾಡ್ಕೊಳ್ಳೋಣ ಎಂಬುದಾಗಿ ನಟ ದರ್ಶನ್ ಕೂಡ ವಾದವನ್ನ ಮಾಡ್ತಾ ಇದ್ರು. ಆದ್ರೆ ಏನು ವೈದ್ಯರಾಗಿರ್ಬೋದು ಅಥವಾ ವಿಜಯಲಕ್ಷ್ಮಿ ಅವರಾಗಿರ್ಬೋದು, ಸಾಕಷ್ಟು ಬಾರಿ ಇವರ ಮನವನ್ನ ಒಲಿಸುವಂತಹ ಕೆಲಸದಲ್ಲಿ ಕೂಡ ಭಾಗಿಯಾಗಿದ್ರು. ಈಗ ಈ ರೀತಿಯ ಒಂದು ಸುದ್ದಿಯನ್ನ ಕೇಳಿದ್ಮೇಲೆ ಒಂದು ಏನು ಸರ್ಜರಿ ಆದ್ರೆ ಮಾತ್ರ ನಟ ದರ್ಶನ್ಗೆ ಈ ಒಂದು ಜಾಮೀನು ಅನ್ನೋದಾದ್ರೆ, ಈಗ ನಟ ದರ್ಶನ್ ಅವರು ಈ ಒಂದು ಸರ್ಜರಿಗೆ ಒಪ್ತಾರಾ ಎಂಬ ಪ್ರಶ್ನೆ ಕೂಡ ಈಗ ಮೂಡ್ತಾ ಇರುವಂತದ್ದು. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ ಚಂದ್ರು?
ಖಂಡಿತವಾಗ್ಲೂ ಅಮಿತ್, ಈ ಒಂದು ವಿಚಾರವನ್ನ ಸಮರ, ಯಾಕಂದ್ರೆ ನಾವು ಈ 14-15 ದಿನಗಳಿಂದ ನಟ ದರ್ಶನ್ ರವರ ಏನು ಹೆಲ್ತ್ ರಿಪೋರ್ಟ್ ಆಗಿರ್ಬೋದು, ಒಂದು ವಿಚಾರವನ್ನ ನೋಡೋದ್ರೆ ದಿನದಿಂದ ದಿನಕ್ಕೆ ಒಂದು ರೀತಿ ಏನೋ ಪ್ರಶ್ನಾತೀತಕವಾದ ಒಂದು ಕ್ವಶನ್ ಮಾರ್ಕ್ ಗಳನ್ನೇ ನಾವು ನೋಡ್ತಾ ಬಂದಿದ್ದೇವೆ. ಒಂದು ದಿನ ಒಪ್ಪಿದ ಏನೋ ನಟ ದರ್ಶನ್ ಅವರು ಆಪರೇಷನ್ ಒಪ್ಪಿದ್ದಾರೆ ಒಂದಿನ ಮಾಹಿತಿ ಬಂದ್ರೆ, ಮತ್ತೊಂದು ದಿನ ಯಾವುದೇ ರೀತಿ ನಟ ದರ್ಶನ್ ಅವರು ಆಪರೇಷನ್ಗೆ ಒಪ್ಲಿಲ್ಲ ಅನ್ನೋ ಒಂದು ಮಾಹಿತಿ ಬಂತು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಮತ್ತೊಂದು ದಿನಗಳಲ್ಲಿ ನಟ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಆ ನಟ ದರ್ಶನ್ ಅವರನ್ನ ಮಾತುಕತೆ ಮಾಡಿ ಏನು ಆಪರೇಷನ್ ಒಪ್ಸಿದಾರೆ ಅನ್ನೋ ಮಾಹಿತಿ ಲಭ್ಯ ಬಂದಿದೆ. ಬಟ್ ಯಾವುದೇ ರೀತಿ ಅಧಿಕೃತ ಮಾಹಿತಿಗಳನ್ನ ವೈದ್ಯರು ನೀಡಲಿಲ್ಲ. ಈ ಒಂದು ವಿಚಾರದಲ್ಲಿ ಪೊಲೀಸ್ ಇಲಾಖೆ ನಟ ದರ್ಶನ್ ಅವರಿಗೆ ನೇರ ಟಾಂಗನ್ನ ನೀಡಲೇಬೇಕು ಅನ್ನೋ ಉದ್ದೇಶದಿಂದ SPP ಆ ಪ್ರಸನ್ನ ಕುಮಾರ್ ಅವರನ್ನೇ ಏನ್ ಪ್ರಸನ್ನ ಕುಮಾರ್ ಇದ್ದಾರೆ, ಆ ಒಂದು ಪ್ರಸನ್ನ ಕುಮಾರ್ ಅವರ ನಟ ದರ್ಶನ್ ಅವರು ನೀಡಿರತಕ್ಕಂಥ ಬೇಲ್ನ ತಡೆಯಾಜ್ಞೆ ನೀಡಬೇಕು ಅಂತ ಹೇಳ್ಬಿಟ್ಟು ಹೈಕೋರ್ಟ್ಗೆ ಮೇಲ್ಮನವಿಯನ್ನ ಸಲ್ಲಿಸಿರ್ತಕ್ಕಂಥ ಆ ಉದ್ದೇಶ ಆಗಿದೆ ಅಂತ ಹೇಳ್ಬೋದಾಗಿದೆ ಅಮಿತ್.
ಓಕೆ. ಹ್ಮ್ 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 ಎಸ್ ಚಂದ್ರು, ಎಸ್ ಚಂದ್ರು, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗಾಗಿ. ಮಧ್ಯಂತರ ಬೇಲ್ನಲ್ಲಿರುವ ನಟ ದರ್ಶನ್ಗೆ ಈಗ ಒಂದು ರೀತಿಯಲ್ಲಿ ಸಂಕಷ್ಟ ಎದುರಾಗಿರುವಂತದ್ದು. ನಟ ದರ್ಶನ್ಗೆ ಒಂದು ರೀತಿಯಲ್ಲಿ ಮಧ್ಯಂತರ ಜಾಮೀನಿಗೆ ಕತ್ತರಿ ಬೀಳುತ್ತಾ ಎಂಬುದಾಗಿ ಪ್ರಶ್ನೆ ಈಗ ಹುಟ್ಕೊಳ್ತಾ ಇರುವಂತದ್ದು. ಜಾಮೀನು ರದ್ದು ಕೋರಿ ಈಗಾಗಲೇ ಖಾಕಿ ಕೂಡ ಅರ್ಜಿಯನ್ನ ಸಲ್ಲಿಸಲು ನಿರ್ಧಾರ ಮಾಡಲಾಗಿದೆ. ಆಪರೇಷನ್ಗಾಗಿ ಮಧ್ಯಂತರ ಜಾಮೀನನ್ನ ಪಡೆದಿದ್ದ ನಟ ದರ್ಶನ್ ಆಪರೇಷನ್ ಅಗತ್ಯವೆಂದು ವೈದ್ಯರು ಕೂಡ ಹೇಳಿದ್ರು. ಇನ್ನು ಈಗ ನಟ ದರ್ಶನ್ ಒಪ್ತಾ ಇಲ್ಲ, ಅದರಿಂದ ಈ ರೀತಿಯಾಗಿ ಒಂದು ರೀತಿಯಲ್ಲಿ ಡಿಲೇ ಆಗ್ತಾ ಇದೆ. ಇನ್ನು ಹೈಕೋರ್ಟ್ಗೆ ಕೂಡ ಸರಿಯಾಗಿ ಸ್ಪಷ್ಟ ಮಾಹಿತಿಗಳನ್ನ, ಯಾವುದೇ ದಾಖಲೆಗಳನ್ನ ನೀಡ್ತಾ ಇಲ್ಲ. ಇನ್ನು ಸುಪ್ರೀಂನಲ್ಲಿ ಅರ್ಜಿ ಬರುವಷ್ಟರಲ್ಲಿ ಆಪರೇಷನ್ ಆಗಿರ್ಲೇಬೇಕು. ಒಂದು ವೇಳೆ ಆಪರೇಷನ್ ಆಗದಿದ್ರೆ ಮಧ್ಯಂತರ ಜಾಮೀನನ್ನ ಕೂಡ ರದ್ದು ಮಾಡುವ ಸಾಧ್ಯತೆಗಳಿವೆ ಎಂಬುದಾಗಿ ಸಿಗ್ತಾ ಇರುವಂತದ್ದು. ಇನ್ನು ಆಪರೇಷನ್ ಮಾಡಿಸಬೇಕಾದ ಸಂಕಷ್ಟಕ್ಕೆ ಒಂದು ರೀತಿಯಲ್ಲಿ ನಟ ದರ್ಶನ್ ಅವರು ಸಿಲುಕಿಕೊಂಡಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಗಳನ್ನ ವರದಿಗಾರ ಚಂದ್ರು ಅವರು ಕೂಡ ನೀಡಿರುವಂತದ್ದು. ಏನು ನಟ ದರ್ಶನ್ಗೆ ಒಂದು ರೀತಿಯಲ್ಲಿ ಮನವೊಲಿಸಲು ವೈದ್ಯರು ಮುಂದಾಗಿದ್ರು, ಹಾಗೆ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಕೂಡ ಮುಂದಾಗಿದ್ರು. ಇದಕ್ಕೆ ಸರ್ಜರಿಯೇ ಒಂದು ಏನು ಈಗ ಉಪಾಯ, ಸರ್ಜರಿ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ರು ಕೂಡ ನಟ ದರ್ಶನ್ ಅವರು ಮುಂದೆ ಬರುವ ಅಪ್ಕಮಿಂಗ್ ಅವರ ಏನು ಒಂದು ಮೂವಿ ಫಿಲ್ಮ್ಗಳಾಗಿರ್ಬೋದು, ಇದರಿಂದ ನನಗೆ ಸರ್ಜರಿಗಳು ಬೇಡ, ನನಗೆ ಫಿಸಿಯೋಥೆರಪಿ ಮಾತ್ರ ಸಾಕು ಎಂಬುದಾಗಿ ನಟ ದರ್ಶನ್ ಅವರು ವಾದಿಸ್ತಾ ಇದ್ರು. ಈಗ ಒಂದು ರೀತಿಯಲ್ಲಿ ಏನು ಈಗ ಸುಪ್ರೀಂ ಕೋರ್ಟ್ ನಿಂದ ಆದೇಶದಕ್ಕಿಂತ ಮುಂಚೆ ಸರ್ಜರಿ ಮಾಡಲೇಬೇಕಾಗಿರುವಂತಹ ಪರಿಸ್ಥಿತಿ ಇರೋದ್ರಿಂದ ಆ ಒಂದು ರೀತಿಯಲ್ಲಿ ಈಗ ಕುತೂಹಲ ಹುಟ್ಟುತ್ತಾ ಇರುವಂತದ್ದು. ನಿಜವಾಗ್ಲೂ ಈಗ ನಟ ದರ್ಶನ್ ಅವರು ಈ ಒಂದು ಸರ್ಜರಿಗೆ ಒಳಗಾಗ್ತಾರಾ ಎಂಬುದಾಗಿ ಪ್ರಶ್ನೆ ಹುಟ್ಕೊಳ್ತಾ ಇರುವಂತದ್ದು. ಇದಕ್ಕೆ ನಟ ದರ್ಶನ್ ಹಾಗೆ ಒಂದು ರೀತಿಯಲ್ಲಿ ಉತ್ತರವನ್ನ ನೀಡಬೇಕಾಗಿರುವಂತಹ ಪರಿಸ್ಥಿತಿ ಈಗ ಎದುರಾಗಿರುವಂತದ್ದು.